ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ ಮಹಾದೇವ. ತ್ರೈಲೋಕ್ಯ ಸಂಪದ ಲೇಖ ಸಮುಲ್ಲೇಖನ ಬಿತ್ತೈ ಸಚ್ಚಿದಾನಂದ ಸ್ವರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಪರಮಾತ್ಮನ ಚರಣಕಮಲಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಹಾಗೂ ಆತನ ಪ್ರಿಯ ಶಿಷ್ಯ ಜಗದೊಡೆಯ ಮಹಿಮ ಪುರುಷ ಸಾಧು ಪುರುಷ ಸತ್ಪುರುಷ ಮೂರು ಮಂದಿ ಪುಣ್ಯದ ಮಕ್ಕಳ ಒಡೆಯ, ನಾಲ್ಕು ಮಂದಿ ಸತ್ಯ ಧರ್ಮರ ಒಡೆಯ, 21 ಧರ್ಮರ ಒಡೆಯ, 101 ಧರ್ಮರ ಒಡೆಯ, 1700 ಸಿದ್ಧರ ಒಡೆಯನೆನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ತಂದೆ ಶಿವಯೋಗಿ ಅಮೋಘ ಸಿದ್ಧನ ಚರಣಕಮಲಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಹಾಗೂ ಇವತ್ತಿನ ದಿವಸದಲ್ಲಿ 10 ಅವತಾರಗಳನ್ನು ತಾಳಿ ಒಂದೊಂದು ಅವತಾರದೊಳಗ ದುಷ್ಟರನ್ನ ಸಂಹರಿಸಿ ಶ್ರೇಷ್ಠರನ್ನ ಪರಿಪಾಲನೆ ಮಾಡಿರ್ತಕ್ಕಂಥ ಆದಿಶಕ್ತಿ ಜಗನ್ಮಾತಾ ಅಂಬಾ ಭವಾನಿ ದುರ್ಗಾದೇವಿ ಚರಣಕಮಲಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಹಾಗೂ ಎಲ್ಲ ಸಿದ್ಧರ ಒಳಗ ಮಿಗಿಲಾದವರ ಪಡೆದು ಹಿಡಿಯಕ್ಕಿ ಅನ್ನದೊಳಗ ಸಾವಿರಾರ ದಂಡಿಗೆ ಉಣಿಸಿರ್ತಕ್ಕಂಥ ನನ್ನವ್ವ ಪಲ್ಲಕ್ಕಿ ಪದವಿ ನೆಲ್ಲಕ್ಕಿ ಬಾನ ಮಾವನ ಕೈಲಿ ಆಶೀರ್ವಾದ ಪಡೆದುಕೊಂಡಿರ್ತಕ್ಕಂಥ ತಾಯಿ ಕುಂತಾದೇವಿ ಚರಣಕಮಲಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಹಾಗೂ ನಮ್ಮ ಜ್ಞಾನಕ್ಕೆ ಜ್ಯೋತಿಯನ್ನು ಕೊಟ್ಟ ಬೆಳಗಿರ್ತಕ್ಕಂಥ ಸಿದ್ಧರತ್ನ ಮದಗೊಂಡೇಶ್ವರ ಅಪ್ಪಂಗಳವರ ದಿವಿಚರಣಾರವಿಂದಗಳಲ್ಲಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಹಾಗೂ ಈ ಕಾರ್ಯಕ್ರಮದೊಳಗೆ ಭಾಗಿಗಳಾಗಿರ್ತಕ್ಕಂಥ ಸಂಗೀತ ಸೇವೆಯನ್ನ ನಡೆಸಿಕೊಡ್ತಿರ್ತಕ್ಕಂಥ ನಮ್ಮ ಪ್ಯಾಡ್ ಮಾಸ್ತರ್ ಆಗಿರುವಂಥ ಪ್ರಕಾಶ್ ಮಾಸ್ತರ್ ಅವರೇ, ಅದರಂತೆ ಸಾಬು ವಾಗ್ಮರೆ ಅವರೇ ಹಾಗೂ ನಾರಾಯಣ ವಾಗ್ಮರೆ ಅವರೇ, ದತ್ತ ಹೆಗಡೆ ಅವರೇ, ಅದರಂತೆ ನಮ್ಮ ಗದ್ದಿಗೆಯ ಒಡೆಯರವರೇ, ಮೇಲಾಗಿ ಆ ದಿನ ದಿನಕ್ಕೆ ತಮ್ಮ ಊರಿನ ಕಾರ್ಯಕ್ರಮವನ್ನ ನಾಡ ಮೇಲೆ ಎಲ್ಲ ಕಡೆ ತಿಳಿಸಿಕೊಡ್ತಕ್ಕಂಥ ಯೂಟ್ಯೂಬ್ ಮಾಲೀಕರಾಗಿರ್ತಕ್ಕಂಥ MD recording studio Girgava Mahesh ಅವರಿಗೆ, ಅದರಂತೆ ಕೂಡಿರ್ತಕ್ಕಂಥ ಎಲ್ಲ ಶರಣು ತಂದೆ ತಾಯಿಗಳೇ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ದಿವಸ ಒಂದು ಸ್ವಲ್ಪ ಬರ್ಲಾಕ ಸಮಯ ಆಯ್ತು ನಮಗೆ. ಸಮಯ ಯಾಕಾಯ್ತು ಅಂತ ಕೇಳಿದ್ರೆ ತಡ ಆಯ್ತು. ಸಮಯ ಹೋಗ್ತಾನೆ ಇರ್ತದ, ನಮ್ಮ ಜೊತೆಗೆ ಸಮಯ ಬರುದಿಲ್ಲ, ಸಮಯ ಜೊತೆಗೆ ನಾವು ಬರ್ಬೇಕಂತ ಹೇಳುತ್ತೇವೆ, ನಾವು ಹೇಳುತ್ತೇವೆ ಖರೆ ಖರೆ. ಇವತ್ತು ನಮಗೆ ಸಮಯ ಆಯ್ತು. ಎಲ್ಲಿ ಬಂಧುಗಳೇ, ತಾವೆಲ್ಲ ಕ್ಷಮಿಸಬೇಕು. ತಮ್ಮಲ್ಲಿ ಮತ್ತೊಮ್ಮೆ ಕ್ಷಮೆಯನ್ನು ಕೇಳಿ ಕಾರ್ಯಕ್ರಮಕ್ಕೆ ಪ್ರಾರಂಭ ಮಾಡೋಣ. ಒಂದು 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 ಮಿಂಟರೆ ಇನ್ನು ನಾವು ಒಂದಿದ್ದೇವು, ನಿಮ್ಮ ಬಾಯಿಲೆ ಒಂದು ಸ್ವಲ್ಪ ಅನಿಸ್ಬೇಕು ನಾವು. ಅನಿಸ್ಲಿಕ್ಕಪ್ಪ ಅಂದ್ರೆ ನಿಮ್ಗೆ ನಿದ್ದೆ ಬರ್ತದ. ಸ್ವಲ್ಪ. ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ. ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ. ಹೆಂಗ ನೀವು ದೇವ್ ಜಾತ್ರೆ ಮಾಡೋ ಹಿಂಗ ಹೋದ್ರ ಧ್ವನಿ ಹೋಗ್ಬೇಕು, ಧ್ವನಿ ಬರ್ಬೇಕು. ಎಲ್ಲಿ ಬರ್ಬೇಕು? ಇಲ್ಲಿ ಬರ್ಬೇಕು ಧ್ವನಿ ಅಂದ್ರೆ ನೋಡೋಣ, ಹೇಳ್ತೀನಿ. ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ. ಶಬಾಷ್. ಆ ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ. ಶ್ರೀ ಗುರು ಬಸವ ಲಿಂಗಾಯ ನಮಃ. ಶ್ರೀ ಗುರು ಬಸವ ಲಿಂಗಾಯ ನಮಃ.
ಆ ಶ್ರೀ ಗುರು ಬಸವ, ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ. ಬಬಲಾದಿ ವಾಸ, ಬಬಲಾದಿ ವಾಸ, ಇಲ್ಲಿ ಕೊಂತಾದೇವಿ ಧ್ಯಾಸ. ಬಬಲಾದಿ ವಾಸ, ಇಲ್ಲಿ ದುರ್ಗಾದೇವಿ ವಾಸ. ಬಬಲಾದಿ ವಾಸ, ಇಲ್ಲಿ ದುರ್ಗಾದೇವಿ ಧ್ಯಾಸ. ಸಾಂಬ ಸದಾ ಶಿವ, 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 ಸಾಂಬ ಸದಾ, ಸಾಂಬ ಸದಾ, ಸಾಂಬ ಸದಾ ಶಿವ. ಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸಂತೋಷ. ಯಾಕೆ ನಾಮಸ್ಮರಣೆ ಮಾಡ್ಬೇಕಂತ ಕೇಳಿದ್ರೆ ಮನುಷ್ಯ ಎಚ್ಚರ ಇರ್ತದ ಬಂಧುಗಳೇ. ಬರೋಣ ಹತ್ಕೊಂಡೆ ಅಂದ್ರೆ ಎಚ್ಚರ ಆಗಂಗಿಲ್ಲ. ನಿಮ್ಗೆ ಎಚ್ಚರ ಇರ್ತದ, ನಮ್ಗೆ ಎಚ್ಚರ ಇರ್ತದ. ಯವ್ವ, ಫೋಟೋ ತೆಗೆಸ್ಕೊಳಕ್ ಕೂತೀರಿ ನೀವು? ಹೋಗ್ತೀರಿ. ಈಗ ನೀವು ಎಲ್ಲರ ಕೈಯಾಗ ಮೊಬೈಲ್ ಅದಾವ, ಅದೇನು ಹೇಳೋದು ಗರ್ಜಿಲ್ಲ. ಹಿಂಗೆ ನಿಂದ್ರೊಟ್ಟಿಗೆ ಚಕ್ಕ ತೊಳೆನ ಬಿಟ್ರಿ. ಫೋಟೋ ತೆಗೆಸ್ಕೊಳಕ್ ಹೋಗ್ತೀರಿ ಅಂದ ಬಳಿಕ ಹೆಂಗಿರ್ತೀರಿ ಇಲ್ಲಿ? ಅವಾಗಿತ್ತ ಫೋಟೋ ತೆಗೆಸ್ಕೊಂಡ ಗೋನ ನೋಡ್ಬೇಕು. ಹಾ, ರೆಡಿ ಆರಿ ಅಂತ ಹೇಳದಂದ್ರ ಚಂದ ಫೋಟೋದವನ ಮುಂದೆ ನಿಂದ್ರು ಚಂದ ಎಲ್ಲ. ಹಾ, ಫೋಟೋ ತೆಗಿಯ ಹೇಳ್ದ, ನಾ 1 2 ಅಂತೀನಿ, ನೀವು ತಯಾರಾಗಿ ನಿಂದಿರ್ಬೇಕು. 3ಗೆ ಫ್ಲ್ಯಾಶ್ ಮಾಡ್ತೀನಿ ಅಂದ. 3 ಅನ್ನಂಗಿಲ್ಲ, 3 ಫ್ಲ್ಯಾಶ್ ಮಾಡ್ತೀನಿ. ಹಾ, 1 ಅಂದ. ಹಾ, ರೆಡಿ. ಎಲ್ಲಿ ಕಣ್ಣು ಬಡಿಯಂಗಿಲ್ಲ, ಏನು ಮತ್ತೊಬ್ರು ನೋಡಂಗಿಲ್ಲ ಸೈಡ್. 1 ಅಂದ ಕೂಡಲೇನೆ ಸಣ್ಣದ ಬಂದು ಮೂಗಿನ ಮೇಲೆ ಒಂದು ನೊಣ ಕೂತ್ರಿ. ಅದು ಬೆರಕಿ ನೊಣ ಎಲ್ಲಿ ಎದ್ದು ಹೋಗೋದು. ಆಕಿ ಹೆಣ್ಮಗಳಂದ್ರು, ಮೂಗಿನ ಮೇಲೆ ಕೂತದ ನೊಣ 2 ಅಂದ, 2 ಅಂದ್ರು ಹೇಳುವಂಥದ್ದು ಹಿಂಗ್ ಮಾಡ್ಲಾತ್ಲಕ್ಕಿ.
ಎಳೆ ಒಂದು ನೊಣನೆ. ತ್ರೀಗೆ ನಾ ಫ್ಲಾಶ್ ಮಾಡ್ತೀನಿ ಅಂತ ಹೇಳಿದ, ತ್ರೀ ಅಣುವಂಗಿಲ್ಲ ತಿಳಿದ, ಟೂ ಅಂದ್ರು ಹೇಳುವಂದು. ಆಕಿ ಹಾ ಅಂತ ಹಿಂಗ ಕೂತಿದ್ರು. ತ್ರೀ ಅನ್ಗೂಡ್ಲೆ ನೊಣ ಹೆಂಗ್ ಹೊಡ್ಕೋತಾಳ ಕೇಳ್ರಿ ನೀವು. ಅವ ಫ್ಲಾಶ್ ಮಾಡಿದ್ರಾಗ ಟೂ ಅಂದ, ತ್ರೀ ಅನ್ನೋ ನೊಣ ಹಿಂಗ್ ಮಾಡಿಬಿಟ್ಲು, ಫೋಟೋ ತೆಗೆದು ಬಿಟ್ಟ. ಇಟ್ಟಿಟ್ಟುದ್ದು ಬಂದದ ಮಾಸ್ತರ ಕಾಪಿ. ಆ ಫೋಟೋ ತೆಗೆದಕ್ಕೆಲ್ಲ ಇದು ನಂದು ಫೋಟೋ ಅಲ್ಲ ಅಂತ ಹಾಕಿ ತೆಗದಾವನವ ನಿಂದೇ ಅದ ಅಂತ ಅವ ಹತ್ತಿ ಬಿಡ್ತ ಜಗಳ. ತಪ್ಪ ಯಾರ್ದತ್ತೀರಿ? ಏನ್ ಫೋಟೋ ತೆಗ್ದಾವನ್ ತಪ್ಪತ್ತಿರೋ, ಏನ್ ಫೋಟೋ ತಗೊಳಕಿನ್ ತಪ್ಪತ್ತಿರೋ? ಏನು ಯಾರು ಹೇಳಿ ಚಲೋ ಅಂತಾಗಿ ಕೂತಿದ್ರೆ ಚಲೋ ಅಂತ ಫೋಟೋ ಬರ್ತಿದ್ದು. ನೊಣದ ಕಡೆ ಬಿಡ್ರಿ, ಚಂದ ಕೂತಿದ್ರೆ ಚಂದಾಗಿ ಫೋಟೋ ಬರ್ತಿದ್ದ. ಹಾಗ ಇವತ್ತಿನ ದುರ್ಗಾದೇವಿಯ ಪೌಳಿ ಒಳಗೆ ಬಂದ ಕಿರಿಯದ ಬಂಧುಗಳೇ, ನೀವು ಈ ನಾಮಸ್ಮರಣೆ ಕೇಳಾಗ ಚಂದಾಗಿ ಕೂತ್ರೆ ಅಂದ್ರೆ ಭಗವಂತ ಮನೆಗೆ ಚಂದಾಗಿ ನಿಮ್ಮ ಫೋಟೋ ಮೂಡ್ತಾ. ಇದು ತಿಳ್ಕೊಂಡ್ರೆ ಬೇಡ್ರಿ ಬಂಧುಗಳು. ಇದು ತಿಳ್ಕೊಳ್ಳೋದು ನಾವು ಹೆಂಗ ಕುಂಡ್ರಬೇಕಲ್ಲ, ಇದು ಮಾತು ಹೇಳ್ತಾ ಇತ್ತು. ನಮ್ಮ ನಿಮ್ಮ ಮನಸ್ಸ ಸ್ಥಿರ ಇರಬೇಕು, ಭಕ್ತಿ ಇರಬೇಕು, ಶಿವ ಧ್ಯಾನ ಮಾಡಬೇಕು. ಏನ್ ಮಾಡಬೇಕು? ಶಿವನಾಮ ಸ್ಮರಣೆ ಮಾಡಬೇಕು. ಮುಂಜಾನೆ ದಡ ದಡ ಬೈದು ಬಿಡ್ಬೇಕು. ಬೈಬೇಕಲ್ಲ? ಇಲ್ಲ ಇಲ್ಲ ಬಂಧುಗಳೇ, ಹ್ಯಾಗತ್ ಕೇಳಿದ್ರ ದಿನಾಲೂ ಪಾರಮಾರ್ಥ ಸೇವೆದೊಳಗೆ ನೀವು ಯಾವ ರೀತಿ ಕೆಲಸ ಮಾಡ್ತಿದ್ರೋ ಆ ರೀತಿ ಭಗವಂತ ನಮ್ಗ ಸಹಾಯ ಸಹಕಾರ ಮಾಡ್ತಾನೆ. ಅಣ್ಣ ಬಸವಣ್ಣವ್ರು ಹೇಳಿದ್ದಾರೆ, ಅಪ್ಪವ್ರ ಫೋಟೋ ಹಚ್ಚಿದ್ದಾರೆ, ಚಿಕ್ಕ ಬಸವಣ್ಣವ್ರ ಫೋಟೋ ಹಚ್ಚಿದ್ದಾರೆ. ಶರಣರ ಮಾತೆಟ್ಟು ಚಂದ ಹೇಳಿದ್ದಾರೆ ಅಂತ ಕೇಳಿದ್ರೆ, ಮಂಡೆ ಮಾಸಿದಡೆ ಮಹಾಮಜ್ಜನ ಮಾಡುವರಯ್ಯ, ವಸ್ತ್ರ ಮಾಸಿದಡೆ ಮಡಿವಾಳ ವಿಪ್ಪುವರಯ್ಯ. ತಲಿ ಹೊಲಸಾಯ್ತಪ್ಪ ಅಂದ್ರ ಏನ್ ಮಾಡ್ತೀರಿವ? ಹಾ, ಶಾಂಪೂ ಹಚ್ಚಿ ತೊಳ್ಕೊತಾರ, ಶೀಗಿಕಾಯಿ ಪುಡಿ ಹಚ್ಚಿ ತೊಳ್ಕೊತಾರ. ಇನ್ನ ಏನೇನೋ ಸಾವಿರಾರು ಎಷ್ಟೋ ನೂರಾರು ಶಾಂಪುಗಳು ಬಂದಾವ, ನಮ್ಮೆಲ್ಲ ಬರಂಗಿಲ್ಲ. ಮಂಡೆ ಮಾಸಿದಡೆ ಮಹಾಮಜ್ಜನ ಮಾಡುವರಯ್ಯ, ವಸ್ತ್ರ ಮಾಸಿದಡೆ ಮಡಿವಾಳ ಬಿಕ್ಕುವರಯ್ಯ. ತಲೆ ಹೊಲಸಾಯ್ತಪ್ಪ ಅಂದ್ರೆ ಶೀಗಿಕಾಯಿ ಶಾಂಪು ಹಾಕಿ ತೊಳಿಬಹುದು ಬಂಧುಗಳೇ. ಮತ್ತ ಅರಿವಿದಾರ ಹೊಲಸಾದಪ್ಪ ಅಂದ್ರ ಏನ್ ಮಾಡ್ಬೋದು? ಆ ಸಾಬಾನ್ ಪುಡಿ, ನಿರ್ಮಾ ಅಥವಾ ಮಡಿವಾಳಿನಿಗೆ ಹಚ್ಚಿ ಅದನ್ನ ಸ್ವಚ್ಛ ಮಾಡಬಹುದು.
ಸ್ವಚ್ಛ ಮಾಡಬಹುದು ಬಂಧುಗಳೇ. ಹಾಗೆಯೇ ಮಂಡಿ ಮಾಸಿದಡೆ ಮಹಾಮಜ್ಜನ ಮಾಡುವರಯ್ಯ, ವಸ್ತ್ರ ಮಾಸಿದಡೆ ಮಡಿವಾಳ ವಿಪ್ಪುವರಯ್ಯ. ಈ ಮನದ ಮೈಲಿಗೆ ತೊಳೆಯಬೇಕಾದರೆ, ಈ ಮನುಷ್ಯನ ಮೈಲಿಗೆ ತೊಳಿಬೇಕಾಯ್ತಪ್ಪ ಅಂದ್ರೆ ಏನ್ ಮಾಡಬೇಕು ಅಂತ ಹೇಳಿ ನೀವು ಹೇಳ್ತಾರ ನೋಡು. ಮನಿ ಬಿದ್ರ ಕಟ್ಲಾಕ ಬರ್ತದ, ಮನಿ ಮುರಿದ್ರ ಕಟ್ಲಾಕ ಬರ್ತದ, ಮನ ಮುರಿದ್ರ ಕಟ್ಲಾಕ ಬರುದಿಲ್ಲ ಅಂತ. ಹಂಗ ಈ ಮನುಷ್ಯನ ಹೊಲಸು ತೊಳ್ಕೋಬೇಕಾದ್ರ ಮನುಷ್ಯನ ಹೊಲಸು ಬಹಳ ಕೆಟ್ರಿ. ಅಲ್ಲೇನು ಶಾಂಪೂನು ಹಾಕ್ಲಾಕ ಬರಂಗಿಲ್ಲ, ನಿರ್ಮಾಣ ಹಾಕ್ಲಾಕ ಬರಂಗಿಲ್ಲ. ಯಾಕಂದ್ರೆ ಅದು ಗಾಯ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕು ಬಂಧುಗಳೇ ಅಂತ ಕೇಳಿದ್ರ, ಮನದ ಮೈಲಿಗೆ ತೊಳೆಯಬೇಕಾದ್ರೆ ಕೂಡಲ ಸಂಗಮನ ಶರಣರ ಅನುಭವ ಮಾಡಬೇಕಯ್ಯ ಅಂತಾರ. ಎಲ್ಲಿ ಅಧ್ಯಾತ್ಮದೋ, ಎಲ್ಲಿ ಪ್ರವಚನ ಕಾರ್ಯಕ್ರಮದೋ, ಎಲ್ಲಿ ಕೀರ್ತನೆಗಳದಾವ, ಎಲ್ಲಿ ಸತ್ಸಂಗ ಬರ್ಲಿಕ್ಕದಾವ, ಅಲ್ಲಿ ಹೋಗಿ ಒಂದು ತಾಸು ಕೂಡುದು, ಕೂತು ನಿಧಾನವಾಗಿ ಕೇಳುದು. ಕೇಳಿದ್ರಪ್ಪ ಅಂದ್ರ ಇಲ್ಲಿ ನಿಮ್ಮ ಮನೆ ಕಡೆ ವಿಚಾರ ಇಲ್ಲಿಲ್ಲ, ಹಿಂದಿಂದು ಇಲ್ಲ ಮುಂದಿಂದು ಇರಂಗಿಲ್ಲ, ಮನಸ್ಸು ಶಾಂತ ಆಗ್ತದ ಬಂದು, ಶಾಂತ ಆಗ್ತದ. ಶಾಂತ ಯಾಕೆ ಶಾಂತ ಆಗ್ತದ? ಪ್ರಪಂಚದೊಳಗೆ ಮನುಷ್ಯ ಕಾಯ್ತಿರ್ತದ, ಕಾಯ್ತಿರ್ತದ. ತಣ್ಣಗೆ ಮಾಡ್ಕೊಳ್ಳೋ ಜಾಗ ಯಾವಾದಾರ ಇದ್ರದು ಪರಮಾತ್ಮನ ನಾಮಸ್ಮರಣೆ ಬಂಧುಗಳೇ, ಪರಮಾತ್ಮನ ನಾಮಸ್ಮರಣೆ. ನಾವು ನೀವು ಹೇಗಾಗಿದೆ ಅವತ್ತು ಕೇಳಿದ್ರೆ, ಅದರ ಸಲುವಾಗಿ ಅಣ್ಣ ಬಸವಣ್ಣ ಜನಿಸಿ ಬಂದ, ಅಲ್ಲಂ ಪ್ರಭುಗಳು ಜನಿಸಿ ಬಂದ್ರು. 60,96,000 ಗಣಗಳ 63 ಮಂದಿ ಪುರಾತರು ಪ್ರತಿನಿತ್ಯ ಬಸವ ಕಲ್ಯಾಣದೊಳಗೆ ಬಸವಣ್ಣ ಅನ್ನ ಪ್ರಸಾದ ಮಾಡಿಸಿ ದಕ್ಷಿಣವನ್ನು ಕೊಡುತ್ತಿದ್ದ. ಒಂದ್ ಮಾತು ಹೇಳಿ ವಿಷಯಕ್ಕೆ ಹೋಗ್ತೀನಿ ನಾನು, ಭಾಳ ಹೇಳಂಗಿಲ್ಲ. ಶರಣರ ಸಂಘ ನಮ್ಮ ನಿಮ್ಮ ಸಂಘ ಹೆಂಗಿರ್ತದ ಅನ್ನೋದು ಒಂದು ಮಾತು ಹೇಳ್ತೀನಿ. ದಿವಸ 1,96,000 ಗಣಗಳ 63 ಮಂದಿ ಪುರಾತರಿಗೆ ಪ್ರತಿನಿತ್ಯ ಪ್ರಸಾದ ಮಾಡಿಸ್ಕಿರಿ ದಕ್ಷಿಣ ಕೊಡಾವ. ಹಂಗ ದಿನಾಲು ನಡೆದಿತ್ತದು. ದಿನ ಅಲ್ಲಿ ಒಂದು ಬೋರ್ಡ್ ಹಚ್ಚಿ ಬಿಟ್ಟಿದ್ರು ಅವ್ರು, ಏನಂತ, ಯಾರ ಕೊರಳಾಗ ಲಿಂಗ ಅದಾವ ಅವರಿಗೆ ಪ್ರಸಾದ ಮಾಡಲಿಕ್ಕೆ ಅವಕಾಶವಿರುತ್ತದೆ. ಹಿಂಗ ನಿಮಗೊಂದು ನೇಮ ಹಾಕಿ ಬಿಟ್ಟೆ ಅಂದ್ರೆ ನಾಳೆಗೆ ನಿಮ್ ಕೆಲವೊಬ್ರು ಗುಡಿಗೆ ಬರ್ಲಾಕಿಲ್ಲ.
ನೇಮ ಬಹಳ ಇರ್ತಾವ ನಿಮ್ಗೆ ಹೇಳ್ತೀನಿ. ಹಿಂಗೆ ಏನ್ರೆ ಬರೆದು ಬಿಟ್ಟೆವು ಒಂದು ನೇಮ, ಇಂಥವ್ರೇ ಈ ದೇವರ ಗುಡಿಗೆ ಬರ್ಲಾಕ ಬತ್ತ ಒಂದು ಬೋರ್ಡ್ ಹಾಕದೇವ ಅಂದ್ರೆ ಅಯ್ಯ ಇಟ್ಟು ನೇಮ ಇಟ್ಟಾರ, ಅಲ್ಲಿ ಹೋಗಿ ಯಾರು ಸುಖ ಆದ್ ಬಿಡು, ಮನ್ಯಾಗ ಇರೋದು ಚಲೋ ಅನ್ನೋರದ್ರಿ. ಹಂಗ ಒಂದು ಬೋರ್ಡ್ ಬರೆದು ಬಿಟ್ಟ ಏನಂತ ಕೇಳಿದ್ರೆ, ಯಾರ ಕೊರಳಾಗ ಲಿಂಗ ಅದಾವ ಅವ್ರು ಇಲ್ಲಿ ಬರಬೇಕು, ಪ್ರಸಾದ ಮಾಡಿಸ್ಕೋಬೇಕು. ಯಾಕಂತ ಕೇಳಿದ್ರೆ ನೇಮ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ ಅದ. ನೇಮದಿಂದ ಯಾರು ನುಡಿದಾರೋ ಯಾರು ನಡೆದಾರೋ ಜಗತ್ತದೊಳಗೆ ಅವರು ನಾಮ ಉಳಿದಾವ ಬಂಧುಗಳೇ. ಶರಣರು, ಮಹಾತ್ಮರು, ಗುರುಗಳು, ಸಂತರು ಇವರೆಲ್ಲ ನೇಮದಾಗ ನಡೆದಾತ ನಾಮ ಉಳ್ದಾವ. ನಾವು ನಾಮೂ ಇಲ್ಲ ನೇಮೂ ಇಲ್ಲ, ಮರುತ ಮಾನವಾಗಿದ್ದೀವಿ ಬಂಧುಗಳೇ. ಹಂಗ ಒಂದು ಬೋರ್ಡ್ ಬರೆದು ಬಿಟ್ರು. ತಿಳ್ಕೊಂಡ್ರೆ ಎಲ್ಲಾರು ಅಡವಿ ಆರ್ಯಾಣದೊಳಗ ಮತ್ತೆ ಎಲ್ಲಾ ಜನ ಒಂದೇ ನಮ್ನಿ ಇರಂಗಿಲ್ಲ. ತುಡುಗರು ಹುಟ್ಟ್ಯಾರ, ಚಲೋದವರು ಹುಟ್ಟ್ಯಾರ. ಹಂಗ ಅಡವಿ ಆರ್ಯಾಣದೊಳಗ ನಾಲ್ಕು ಮಂದಿ ತುಡುಗರು ಏನ್ ಮಾಡ್ತಾರೆ, ಎಲ್ಲಾ ಕಡೆ ನೋಡ್ಕಿನಿಂದ ದಾರಿ ಬಡಿಬೇಕಂತ ತಿಳ್ಕೊಂಡು ಕೊಂಡಿರ್ತಾರ. ಎಲ್ಲಿ ದಾರಿ ಬಡಿಯೋ ಅವಕಾಶ ಆಗಲಿಲ್ಲ, ಏನೂ ಸಿಗಲಿಲ್ಲ ಅವರಿಗೆ ತುಡುಗರಿಗೆ. ಇನ್ನು ಏನ್ ಮಾಡ್ಬೇಕಂತ ತಿಳ್ಕೊಂಡು ಬಸವಣ್ಣ ಪ್ರಸಾದ ಇಟ್ಟಿದಾರ, ಅಲ್ಲೇ ಹೋಗಿ ಪ್ರಸಾದ ಮಾಡ್ಬೇಕಂತ ತಿಳ್ಕೊಂಡು ಹೋಗುದ್ರೊಳಗೆ ಒಬ್ಬ ಅದ್ರಾಗಂದ, ಏ ನಮಗೆ ಯಾಕೆ ಪ್ರಸಾದ ಮಾಡ್ಕೊಡ್ತಾರೋ, ಬೋರ್ಡ್ ಮ್ಯಾಗ ನೋಡಿದಿಲ್ಲ ನಾವ ಏನದ, ಯಾರ ಕೊರಳಾಗ ಲಿಂಗದಾವ ಅವರಿಗೆ ಪ್ರಸಾದ ಅದ. ಮತ್ ನಾವರೇ ತುಡುಗರು, ಮತ್ ನಮ್ಮ ಕೊಳ್ಳಾಗ ಲಿಂಗೂ ಇಲ್ಲ, ರುದ್ರಾಕ್ಷನೂ ಇಲ್ಲ, ಮತ್ ಯಾನೇನೂ ಇಲ್ಲ, ಮತ್ ಅಲ್ಲಿ ಹೋದ್ರ ಪ್ರಸಾದ ಮಾಡ್ಲಿಕ್ಕೆ ಹ್ಯಾಂಗ ಬಿಡ್ತಾರ ಅವರು? ಹೇ ಅಂದ್ರ ಈಗೆಲ್ಲ ಇವಾಗ ಗುಂಡುಗಡಿಗೆ ಅದಾವ. ಅಂದ್ರೆ ಬೆಳ್ಳಿ ಕಾಯಿ ಮಾಡ್ಕೊಂಡು ಅದ್ರೊಳಗೆ ಲಿಂಗ ನಾವು ಇಟ್ಟಿದ್ದೇವೆ. ಮೊದಲು ಹಾಗಿದ್ದಿದ್ದಿಲ್ಲ. ಆ ಲಿಂಗ ವಸ್ತ್ರ ಲಿಂಗದ ಅರಿವಿ ಅಂತ ತಿಳ್ಕೊಂಡು ಒಂದು ಲಿಂಗದ ಅರಿವಿ ಮಾಡಿ ಅದಕ್ಕೆ ಸಣ್ಣದಾಗಿರ್ತಕ್ಕಂಥ ಒಂದು ಅರ್ಬಿ ಒಳಗೆ ವಸ್ತ್ರದೊಳಗೆ ಹಾಕಿ ಕೊಳ್ಳ ಕಟ್ಕೋತಾರೆ. ವಸ್ತ್ರದೊಳಗೆ ಹಾಕಿ ಕೊಳ್ಳ ಕಟ್ಕೊಳ್ಳೋರು. ಇವ್ರು ಏನಂದ್ರು, ನಾವು ಏನಾರೇ ಮಾಡಿ ಊಟ ಮಾಡಿ ಬರ್ಬೇಕಾಗ್ಯದ, ಪ್ರಸಾದ ಮಾಡ್ಬೇಕಾಗ್ಯದ. ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಒಂದು ಚಲೋ ಒಂದ್ ನಾಲ್ಕು ಅರಿವಿ ತೊಗೊಂಡ್ರು ಹೊಸವು. ಆ ಊರು ಮುಂದೆ ಬಂದ ಕೇಳಿಂದ ಒಬ್ಬ ದೊಡ್ಡ ಸಾಹುಕಾರ ಬದ್ನಿ ಫಡ ಹಚ್ಚದ್ರಿ. ಬದ್ನಿ ಫಡದಾಗ ಹೊಕ್ಕರು ಸಣ್ಣ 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 ಬದ್ನಿಕಾಯಿ ಹರ್ಕೊಂಡ್ರು ಅಟ್ಟೆ ಲಿಂಗದ ಮಾಪನಾಗಟ ಎಳಿಕಾಯಿ ಹರಿದು ಅರ್ಬ್ಯಾಗ ಕಟ್ಟೆತ್ತರು, ತುಂಬಾ ಹಾರಿಸಿ ಹೋಗುದು ಕೊಳ್ಳಾಗ ಕಟ್ಕೊಂಡು ಹೋಗಿ ಪಂಕ್ತಿ ಸಾಲಾಗ ನಿಂತರು. ಹೋಗಿ ನಿಂದಿರ್ತಾರ. ಎಲ್ಲಾರ್ಗಿ ಬಿಡಂಗ ಒಳಗೆ ಬಿಡ್ತಿದ್ರು, ಅರ್ಬಿ ತೋರ್ಸುದ ಒಳಗೆ ಹೋಗುದ, ಅರ್ಬಿ ತೋರ್ಸು. ಇವರು ಏನ್ ಮಾಡಿದ್ರ ಅಂತ ಕೇಳಿದ್ರೆ ಕೊಳ್ಳಾಗ ಹಾ ನಮ್ಮದು ಅದು ಹಾ ನಡ್ರಿ ಒಳಗೆ.
ಈ ಗೇಟ್ ನಂದು ಭಾರ ಆದ್ರೆ ಇನ್ನು ಒಳಗೊಂದು ಗೇಟ್ ಬಿರುಸಿತ್ತು. ಎಲ್ಲಾರು ಹೋಗಿ ಕೂತ್ರು, ಪಂಕ್ತಿ ಹಚ್ಚಿದ್ರು, ಪ್ರಸಾದ ನೀಡಿದ್ರು. ಬಸವಣ್ಣವರೊಂದು ಮಾತು ಹೇಳಿದ್ರೆ, ನೋಡಪ್ಪ, ಇದು ಫಸ್ಟ್ನೇ ಪಂಕ್ತಿ ಅದ, ಇದು ಪೈಲಾ ಪಂಕ್ತಿ ಅದ. ನಿಮ್ಮ ಕೊರಳಲ್ಲಿರ್ತಕ್ಕಂಥ ಲಿಂಗ ಬಿಚ್ಚ್ರಿ, ಪೂಜೆ ಮಾಡ್ಕೋರಿ, ಆಯ್ತು ಪ್ರಸಾದ ಚಾಲು ಅಂದ್ರು. ಬತ್ತಲ ಗೋಳ ಬತ್ತ, ಗೋಳ ಬತ್ತ. ಅವ್ರತ್ತಾರ, ಯಪ್ಪ ಯಾನ್ ಬಂದು ಸಿಕ್ಕೇವೋ ಇವ್ರೊಳಗ ಅಂದ್ರು. ಕೊಳ್ಳಾಗರಿ ಬದ್ನಿಕಾಯಿ ಅದಾವು, ಬದ್ನಿಕಾಯಿ ಬಿತ್ತರ ಅಪಮಾನ ಆಗ್ತದ ಅಂತಾರ ಅವರು. ಒಬ್ರು ಮತ್ತಿ ಒಬ್ರು ನೋಡ್ಲಕತ್ತಾರ, ಬಿಚ್ಚ ನೀ ಬಿಚ್ಚ ಅಂದವ. ಏ ಮೊದಲು ನೀನೇ ಬಿಚ್ಚ ಅಂದವ. ಒಬ್ರು ಯಾರು ಬಿಚ್ಚೋಲ್ರು. ಇವ್ರೇ ಊಟಕ್ಕಂತ ಹೋಗಿರ್ತಕ್ಕಂಥವ್ರು ಕೊಳ್ಳಾಗರಿ ಬದ್ನಿಕಾಯಿ ಕುಡ್ಕೊಂಡಾರ. ಎಲ್ಲಾರು ಬಾಜುಕಿದ್ದವ್ರು, ಅವ್ರು ಕೊಳ್ಳಾಗ ಲಿಂಗಿತ್ತು, ಅವ್ರು ಬಿಚ್ಚಿ ಬಿಚ್ಚಿ ತಮ್ಮ ತಮ್ಮ ಕೈಯಾಗ ಹಿಡಿದ್ರು. ಒಂದ್ ಮಾತು ಹೇಳ್ಯಾರ ನೋಡು ಮರಾಠಿ ಒಳಗೆ ಬಳ್ಳು ಮಾಮ, ಏನ್ ಹೇಳ್ತಾರ? ಜಸ ದಿಸ್ತೈ ತಸ ನಸ್ತೈ म्हणून ಜಗ ಫಸ್ತೈ ಅಂತ. ಹ್ಯಾಂಗ ಕಾಣ್ತದ ಹಂಗ ಇರಂಗಿಲ್ಲ ಅಂತ ಜಗತ್ತೆ ಮರವಿಗೆ ಬಿದ್ದದ ಅಂತ ಹೇಳ್ತಾರ ಅವ್ರು. ಹಂಗ ಇವ್ರು ಹೇಳ್ತಾರ, ಬಸವಣ್ಣ ನಾವರೇ ಊಟಕ್ಕಂತ ಬಂದು ಸೇರಿದೆವು, ಕೊಳ್ಳಾಗರೆ ಬದ್ನಿಕಾಯಿ ಅದಾವು, ಆ 1,96,000 ಗಣಗಳ 63 ಮಂದಿ ಪುರಾತರಿಗೆ ಪ್ರತಿನಿತ್ಯ ನೀ ಪ್ರಸಾದ ಮಾಡಿಸ್ತಿ. ಇದೇ ಮಾತು ಖರೆ ಇತ್ತಪ್ಪ ಅಂದ್ರ ನೀ ಏನ್ ಮಾಡ್ತಿ ಮಾಡ ಭಗವಂತ ಅಂತ ತಿಳ್ಕೊಂಡು ಸಾಕ್ಷಾತ್ ತಮ್ಮ ಕೊರಳಲ್ಲಿ ಇರ್ತಕ್ಕಂಥ ಅರಿವಿಯನ್ನ ಬಿಚ್ಚಿ ಆ ಬದ್ನಿಕಾಯಿಯನ್ನು ತೆಗೆದು ಕೈಯಾಗಿಡೋದ್ರೊಳಗೆ ಬಂಗಾರದ ಲಿಂಗ ಆಗಿ ಹೋಗ್ಲಿಕ್ಕೆ ಬಂದರು. ಬಂಗಾರದ ಲಿಂಗ. ಯಾಕ? ಶ್ರದ್ಧಾ, ನಂಬಿಕೆ. ನಂಬ ನಂಬಲು ಮನವೇ ಹಂಬಲಿಸಿ ಕೆಡಬ್ಯಾಡ, ನಂಬಿಕೆಯ ಕಾರಣ ಸಂಬನ ಅರಮನೆ. ದೇವರನ್ನ ನಂಬಿ ಯಾರೂ ಕೆಟ್ಟಿಲ್ಲ, ದೇವರನ್ನ ಕೆಣಕಿ ಯಾರೂ ಬದುಕಿಲ್ಲ ಅಂತ. ಅದಕ್ಕೆ ಬಂಧುಗಳೇ, ನಾವು ಏನು ನಂಬುದು ಅಂತ ಕೇಳಿದ್ರೆ ದೇವರ ಪಾದವನ್ನ ನಂಬುದು.